Hi hello welcome back to Youtube channel Shree with Pavani. So ನಾನು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ತುಂಬ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸಂಡೇ ಆಗಿರೋದ್ರಿಂದ ಸಾಯಂಕಾಲ ಒಂದು ಸ್ವಲ್ಪ ಫ್ರೀ ಆದೆ, ಹಾಗಾಗಿ ಇವತ್ತು ಸಾಯಂಕಾಲದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಈ ಪ್ರಾಡಕ್ಟ್ನ ಬಂದ್ಬಿಟ್ಟು ಆಫರ್ ಇದ್ದಾಗ ತೊಗೊಂಡಿದ್ದೆ ಮೀಶೋದಲ್ಲಿ. ಯಾರಿಗಾದ್ರೂ ಬೇಕು ಅನ್ನೋರು ತಗೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಪ್ರಾಡಕ್ಟ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಎಷ್ಟು ಅಂದರೆ ತರ್ಸ್ಕೊಂಡು ಭಾಳ ದಿನ ಆಗಿತ್ತು, ಹಂಗೆ ಬಿಟ್ಬಿಟ್ಟಿದ್ದೆ, ಯೂಸ್ ಮಾಡಲಿಲ್ಲ. ಸೊ ಅದನ್ನ ಯೂಸ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡುತ್ತು. ಹೋಮ್ ಅಂದರೆ ಏನಂದರೆ ಮನೆಯಲ್ಲಿ ಕೆಲಸ ಮಾಡೋ ಅಂದರೆ ಬೇಗ ಬೇಗ ಕೆಲಸ ಆಗುತ್ತೆ ಇದರಿಂದ. ಸೊ ಲೇಟ್ ಮಾಡದಿರೋ ಪ್ರಾಡಕ್ಟ್ ಯಾವುದು ಅಂತ ತೋರಿಸ್ತೀನಿ ನೋಡಿ. ಪ್ರಾಡಕ್ಟ್ ಇದು ಚಾಪರ್. ಆಲ್ಮೋಸ್ಟ್ ಒಂದು ಐದಾರು ತರದ ತರಕಾರಿನ ತರಕಾರಿ ಅಲ್ಮ ಆಲ್ಮೋಸ್ಟ್ ಎಲ್ಲದನ್ನು ಕಟ್ ಮಾಡ್ಬೇಕು ಮಾಡ್ಬೋದು ಇದರಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನನಗೆ ಆಫರ್ ಅಲ್ಲಿ ಫಿಫ್ಟಿ ರುಪೀಸ್ಗೆ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿದೆ ನನಗಿದು, ಐವತ್ತು ರೂಪಾಯಿಗೆ ಸಿಕ್ಬಿಟ್ಟಿದೆ. ಈಗ ಬಂದ್ಬಿಟ್ಟು ಮೀಶೋದಲ್ಲಿ ಶಾಪ್ಸಿಯಲ್ಲಿ ಬಂದ್ಬಿಟ್ಟು ಇದು price one forty, one thirty, one twenty, one nineteen rupees ಅಲ್ಲಿವರೆಗೂ ರೀಚ್ ಆಗಿದೆ. ಬಟ್ ನನಗೆ ಆಫರ್ ಅಲ್ಲಿ ಬರೀ ಐವತ್ತು ರೂಪಾಯಿಗೆ ಸಿಗ್ಬಿಡ್ತು. ಐವತ್ತು ರೂಪಾಯಿಗೆ ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ, ಸುಮ್ಮನೆ ನೋಡೋಣ ಯಾಕೆ ಐವತ್ತು ರೂಪಾಯಿನ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಸೊ ಅದನ್ನ ಯೂಸ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡುತ್ತು. ಹೋಮ್ ಅಂದ್ರೆ ಏನಂದ್ರೆ ಮನೆಯಲ್ಲಿ ಕೆಲಸ ಮಾಡೋ ಅಂದ್ರೆ ಆ ಬೇಗ ಬೇಗ ಕೆಲಸ ಆಗುತ್ತೆ ಇದರಿಂದ. ಸೊ ಲೇಟ್ ಮಾಡದಿರೋ ಪ್ರಾಡಕ್ಟ್ ಯಾವ್ದು ಅಂತ ತೋರಿಸ್ತೀನಿ ನೋಡಿ. ಪ್ರಾಡಕ್ಟ್ ಇದು ಚಾಪರ್. ಆಲ್ಮೋಸ್ಟ್ ಒಂದು ಐದಾರು ತರದ ತರಕಾರಿನ ತರಕಾರಿ ಅಲ್ಮ ಆಲ್ಮೋಸ್ಟ್ ಎಲ್ಲದನ್ನು ಕಟ್ ಮಾಡ್ಬೇಕು ಮಾಡ್ಬೋದು ಇದರಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನನಗೆ ಆಫರ್ ಅಲ್ಲಿ ಫಿಫ್ಟಿ ರುಪೀಸ್ಗೆ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿದೆ ನನಗಿದು, ಐವತ್ತು ರೂಪಾಯಿಗೆ ಸಿಕ್ಬಿಟ್ಟಿದೆ. ಈಗ ಬಂದ್ಬಿಟ್ಟು ಮೀಶೋದಲ್ಲಿ ಶಾಪ್ಸಿಯಲ್ಲಿ ಬಂದ್ಬಿಟ್ಟು ಇದು price one forty, one thirty, one twenty, one nineteen rupees ಅಲ್ಲಿವರೆಗೂ ರೀಚ್ ಆಗಿದೆ. ಬಟ್ ನನಗೆ ಆಫರ್ ಅಲ್ಲಿ ಬರೀ ಐವತ್ತು ರೂಪಾಯಿಗೆ ಸಿಗ್ಬಿಡ್ತು. ಐವತ್ತು ರೂಪಾಯಿಗೆ ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ, ಸುಮ್ಮನೆ ನೋಡೋಣ ಯಾಕೆ ಐವತ್ತು ರೂಪಾಯಿನ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಆ ಅಡಿಗೆ ಎಲ್ಲಾ ತರದ ತರಕಾರಿನ ಚಾಪ್ ಮಾಡ್ಬೋದು ಇದರಲ್ಲಿ. ಈರುಳ್ಳಿ, ಮೆಣಸಿನ್ಕಾಯಿ, ಆಲೂಗಡ್ಡೆ, ಟೊಮೆಟೊ ಮತ್ತೆ ಕ್ಯಾಪ್ಸಿಕಮ್ ಎಲ್ಲ ಥರದ್ದು ಈ ಥರದ ತರಕಾರಿಗಳನ್ನೆಲ್ಲ ಹೆಚ್ಕೊಳ್ಳೋಕ್ಕೆ ತುಂಬ ಯೂಸ್ ಆಗುತ್ತೆ. ಟೈಮ್ ಸೇವ್ ಆಗುತ್ತೆ. ಯಾವುದಾದ್ರೂ ಅರ್ಜೆಂಟಲ್ಲಿ ಇರಬೇಕಾದ್ರೆ ಚಾಕುಯಿಂದ ನಾವೆಲ್ಲನೂ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಸೊ ಆ ಥರ ಟೈಮಲ್ಲಿ ನಮಗೆ ಸಣ್ಣಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಇದು ಯೂಸ್ ಆಗುತ್ತೆ. ನಾನು ಆಲ್ಮೋಸ್ಟ್ ಒಂದು three to four times use ಮಾಡಿದ್ದೀನಿ, ಆದರೂ ಇದ್ರ ಕ್ವಾಲಿಟಿ ಚೆನ್ನಾಗಿದೆ. ಸೊ ತೋರಿಸ್ತೀನಿ ನಿಮ್ಗೆ ಹೆಂಗಿದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಗೋಬಿ ಮಂಚೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಲಿಫ್ಲವರ್
ಕ್ಯಾಬೇಜ್ ತೊಗೊಂಡಿದ್ದೀನಿ. ಇಷ್ಟು ಒಂದು ಅರ್ಧದ್ದು ಅಷ್ಟು ಕ್ಯಾಬೇಜ್ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸುಗಳಾಗಿ ಫಸ್ಟ್ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಬೇಜನ್ನು. ಈಗ ಇದಕ್ಕೆ ಹಾಕ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಫುಲ್ ತುಂಬಿದ್ರೆ ಗ್ರೈಂಡ್ ಮಾಡೋಕ್ಕಾಗಲ್ಲ. ನೋಡಿ, ಇದ್ರ ಒಳಗಡೆ ಬಂದುಬಿಟ್ಟು ಇದು ಚಾಪರ್ ಒಳಗಡೆ ಈ ಥರ ಮೂರು ಲೇಯರ್ದು ಒಂದು ಬ್ಲೇಡ್ ಇರ್ತವೆ. ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದ್ರೊಳಗಡೆ ಈಗಾಗಲೇ ಈಗ ಹಾಕಿಟ್ಕೊಂಡಿದ್ದೀನಿ ಕ್ಯಾಬೇಜನ್ನು. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ಇದನ್ನು ಎಳಿಬೇಕಾಗುತ್ತೆ.
ನೋಡಿ, ಈ ರೀತಿಯಾಗಿ ಕೆಳಗಡೆ ಇಟ್ಕೊಂಡ್ರೆ ಗ್ರಿಪ್ ಆಗುತ್ತೆ ಯೂಸ್ ಮಾಡೋದಕ್ಕೆ. ಬಟ್ ನಾನು ಕೆಳಗಡೆ ಮೇಲೆ ಇಟ್ಕೊಂಡು ತೋರ್ಸೋದಕ್ಕೆ ಆಗ್ತಾ ಇಲ್ಲ. ನೋಡಿ, ಇದರಲ್ಲಿ ಸ್ವಲ್ಪ ಹಾಕಿದೀನಿ ನಾನು, ಇದನ್ನ ಚಾಪ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ಇದನ್ನ ಎಳಿಬೇಕಾಗುತ್ತೆ ಇಟ್ಕೊಂಡು.
ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಇದರೊಳಗಡೆ ಕ್ಯಾಬೇಜನ್ನು ಹಾಕ್ಕೊಂಡು ಈ ಥರ ಒಂದು ಬೆಲ್ಟ್ ಕೊಟ್ಟಿರ್ತಾರೆ, ಅದನ್ನು ಎಳೆಯೋದ್ರಿಂದ ಒಳಗಡೆ ಫುಲ್ ಗ್ರೈಂಡ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಪ್ರಾಡಕ್ಟ್. ಪವರ್ ಸೇವ್ ಆಗುತ್ತೆ ಮತ್ತು ಕರೆಂಟ್ ಇಲ್ದಿರೋ ಟೈಮಲ್ಲಿ ನಾವೇನಾದರೂ ಅಡುಗೆ ಮಾಡಬೇಕು ಅಂದರೆ ಇದ್ರ ಸಹಾಯದಿಂದ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಟೈಮ್ ಟೈಮು ಸೇವ್ ಆಗುತ್ತೆ ಮತ್ತು ಬೇಗನೂ ಕೆಲಸ ಮುಗಿಯುತ್ತೆ. ಇವತ್ತು ಗೋಬಿ ಮಂಚೂರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಟಕ ಟಕ್ ಅಂತಂದು ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ಗೋಬಿ ಮಾಡಿಬಿಟ್ಟೆ. ಅಂದರೆ ಒಂದು ಸ್ವಲ್ಪ ಟೈಮ್ ತೊಗೊಂಡೆ, ಯಾಕೆ ಅಂದರೆ shree ಅವರು ಹೊರಗಡೆ ಹೋಗಿದ್ರು. ಸೊ ಹಂಗಾಗಿ ಬಿಸಿಯಾಗಿ ಮಾಡಿದ್ರೆ ಅವರು ತಿಂತಾರೆ ಅಂತೇಳ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಚಾಪ್ ಮಾಡಿದೆ ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು ಇದರಲ್ಲಿ. ನಾನು ಇದನ್ನು ಯೂಸ್ ಮಾಡೋದನ್ನ ನೋಡಿಬಿಟ್ಟು ನನ್ನ ಮಗಳು ನಾನು ಈ ಚಾಪ್ ಮಾಡ್ತೀನಿ, ನಾನು ಇದನ್ನು ಯೂಸ್ ಮಾಡ್ತೀನಿ ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗಿ ಕ್ಯೂರಿಯಾಸಿಟಿಯಿಂದ ತಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಆಮೇಲೆ ನೋಡ್ರಿ, ಅವಳ ಕೈ ಕೊಟ್ಟೆ, ಚೆನ್ನಾಗಿ ಅವಳು ಎಳಿತಿದ್ದಾಳಂತ. ಸಣ್ಣ ಮಕ್ಳು ಯಾರಾದರೂ ಇದ್ರೆ ಇದ್ರೊಳಗಡೆ ಹಾಕ್ಬಿಟ್ರೆ ಅವರೇ ಬೇಕಾದರೆ ಯೂಸ್ ಮಾಡ್ಕೊಟ್ಬಿಡ್ತಾರೆ.
ನೋಡಿ ಎಷ್ಟು ಚೆನ್ನಾಗಿ ಚಾಪ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಟ್ ಆಗಿದೆ. ಗೋಬಿ ಮಾಡ್ಬೇಕು ಅಂತ ಆಸೆ ಆಯ್ತು, ಸೊ ಹಂಗಾಗಿ ಇದನ್ನ ಮಾಡಿದೀನಿ. ಇದ್ರ ರಿವ್ಯೂ ಕೊಟ್ಟಂಗೆ ಆಗುತ್ತೆ, ನಾನು ಗೋಬಿ ಮಾಡ್ದಂಗು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೀನಿ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಟೈಮಲ್ಲಿ ಇಷ್ಟು ಸಣ್ಣಗೆ ಹೆಚ್ಚಾಗೋಕೆ ಸಾಧ್ಯನೇ ಇಲ್ಲ, ಅದು ಇದರಿಂದ ಆಗುತ್ತೆ. ಸೊ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾರಾದ್ರು ಬೈ ಮಾಡೋರು ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ರೀಸನಬಲ್ ಪ್ರೈಸ್ಗೆ ಸಿಕ್ಕಿದ್ರೆ ತಗೊಳ್ರಿ. ನಾನಿವತ್ತಂತೂ ಗೋಬಿ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎರಡು ದಿನ, ತುಂಬಾ ದಿನ ಆಗಿತ್ತು ನಾನು ಟ್ರೈ ಮಾಡಿ. ಸೊ ಒಂದ್ ಎರಡು ಸಲ ಮಾಡಿದಾಗ ಗೋಬಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ, ಎಲ್ಲಿ ಕೆಡಿಸ್ಬಿಡ್ತೀನಿ ಅನ್ನೋ ಅಂತ ಹೇಳ್ಬಿಟ್ಟು. ಫಸ್ಟ್ ಸಲ ಮಾಡಿದಾಗೂ ಚೆನ್ನಾಗಿ ಬಂದಿತ್ತು, ಎರಡನೇ ಸಲ ಮಾಡಿದಾಗೂ ಚೆನ್ನಾಗಿತ್ತು. ಸೊ ಸ್ವಲ್ಪ ಮಾಡಿದ್ದೆ ಅಲ್ವಾ, ಹಂಗಾಗಿ ಸಾಕಾಗ್ಲಿಲ್ಲ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದರ ರಿವ್ಯೂ ಕೊಟ್ಟಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಾನು ಹಿಂಗೆ ಗೋಬಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಆಲ್ರೆಡಿ ಸಾಸು ಮಾಡಿ ಇಟ್ಕೊಂಡಿದ್ದೆ, ಇದಕ್ಕೆ ಬೇಕಾಗಿರೋ ಸಾಸು. ಈಗ ಬರೀ ಇದು ಗೋಬಿ ಮಾ ಡ್ರೈ ರೋ ಡ್ರೈ ಗೋಬಿ ಅಷ್ಟೇ ಮಾಡ್ಕೋಬೇಕು. ಅದು ಮಾಡ್ಕೊಂಡ್ರೆ ನಾನು ಸಾಸ್ ಇರೋದ್ರಿಂದ ಈಸಿಯಾಗಿ ಬೇಗನೆ ರೆಡಿ ಆಗುತ್ತೆ ಗೋಬಿ. ಸೊ ಹಂಗಾಗಿ ಗೋಬಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಗೋಬಿ ಹೆಂಗ್ ಮಾಡ್ಕೊಳ್ತೀನಿ ಅಂತಂದ್ರೆ, ಎರಡು ಕಪ್ ಅಷ್ಟು ಏನಂತ ಕ್ಯಾಬೇಜ್ ಬಂದಿದೆ. ಕಪ್ಪಿನ ಅಳತೆ ಕೂಡ ತೋರಿಸ್ತೀನಿ ನಿಮಗೆ. ಆ ಕಪ್ ಏನೋ ಆಗಿದೆ. ಈ ಕಪ್ಪಲ್ಲಿ ನಂಗೆ ಆಲ್ಮೋಸ್ಟ್ ಫುಲ್ ಆದ್ರೆ ಒಂದು ಮೂರ್ ಕಪ್ಪಷ್ಟು ಕ್ಯಾಬೇಜ್ನ ಕಟ್ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಮೂರ್ ಕಪ್ ಇಲ್ಲ ನಾಲ್ಕು ಕಪ್ ಆಗ್ಬೋದು. ನಾನು ಅಳತೆ ಮಾಡಕ್ ಹೋಗಿಲ್ಲ, ಸೊ ಅಂದಾಜ್ ಮೇಲೆ ಹೇಳ್ತಾ ಇದೀನಿ. ಇದರಿಂದ ಒಂದು ಮೂರ್ ಕಪ್ ಇಲ್ಲ ನಾಲ್ಕು ಕಪ್ ಆಗುತ್ತೆ. ಇದರಲ್ಲಿ ಮೂರ್ ಕಪ್ ನಾಲ್ಕ್ ಮೂರು ಇಲ್ಲಾಂದ್ರೆ ನಾಲ್ಕು ಕಪ್ ಕ್ಯಾಬೇಜಿಗೆ ಇದರಲ್ಲಿ ಒಂದ್ ಕಪ್ ಅಷ್ಟು ಮೈದಾ ಯೂಸ್ ಮಾಡ್ತಾ ಇದ್ದೀನಿ. ಮೈದಾ ಮತ್ತೆ ಕಾಲಿಫ್ಲವರ್, ಸಾರಿ ಮೈದಾ ಮತ್ತೆ ಕಾರ್ನ್ ಫ್ಲವರ್ನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದ್ ಸ್ವಲ್ಪ ನಾನು ಮೈದಾ ಕಡಿಮೆ ಯೂಸ್ ಮಾಡ್ತೀನಿ ಆರೋಗ್ಯ ದೃಷ್ಟಿಯಿಂದ. ಸೊ ಹಂಗಾಗಿ ಮೈದಾ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ ಕಪ್ ಅಳತೆಗಿಂತೂ. ಕಾಲಿಫ್ಲವರ್ ಇದು ಏನಂದ್ರೆ ಕಾರ್ನ್ಫ್ಲವರ್ ಮಾತ್ರ ಇದು ಒಂದ್ ಕಪ್ ಅಷ್ಟು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕು. ಉಂಡೆ ಮಾಡ್ಕೊಂಡ್ರೆ ಉಂಡೆ ಬರಬೇಕು. ಈ ರೀತಿಯಾಗಿ ಬಿಡೋದಕ್ಕೆ ಈಸಿ ಆಗುತ್ತೆ.
ಇದಕ್ಕೆ ಕಾರ್ನ್ಫ್ಲವರು, ಮೈದಾ ಹಿಟ್ಟು, ಅಕ್ಕಿಹಿಟ್ಟು ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣಸಿನ ಪುಡಿನ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಈಗ ಪಕ್ಕದಲ್ಲೇ ಎಣ್ಣೆ ಬಿಸಿ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆನೆ ಈ ಉಂಡೆ ಉಂಡೆಯನ್ನು ಮಾಡಿಕೊಂಡು ಇದಕ್ಕೆ ಬಿಟ್ಕೋಬೇಕು. ಶ್ರೀ ಅವ್ರು ಯಾಕೋ ಇನ್ನೂ ಬರಲಿಲ್ಲ. ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗ್ಬಿಟ್ಟಿತ್ತು. ಸೊ ವಾತಾವರಣನೂ ಚೆನ್ನಾಗಿತ್ತು, ನಾವು ಬಿಸಿ ಬಿಸಿಯಾಗಿ ಗೋಬಿ ತಿನ್ನೋದಿಕ್ಕೆ. ಸೊ ಶ್ರೀ ಅವ್ರು ಬಂದ್ಮೇಲೆ ಹಾಕೊಡೋಣ ಮಾಡ್ಕೊಟ್ರೆ ಬಿಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಪಾಪ ಹೊರಗಡೆ ಹೋಗಿದ ತಕ್ಷಣನೇ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಅವರಲ್ಲೇ ಛತ್ರಿನೂ ತಗೊಂಡ್ ಹೋಗಿರ್ಲಿಲ್ಲ. ಸೊ ಹಂಗಾಗಿ ಬರೋದ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಎಷ್ಟೊತ್ತಾದ್ರೂ ಶ್ರೀ ಅವ್ರು ಬರ್ಲೇ ಇಲ್ಲ. ಸೊ ಎಣ್ಣೆ ಅಂತೂ ಬಿಸಿ ಆಗ್ಬಿಟ್ಟಿತ್ತು. ಸೊ ಎಣ್ಣೆ ಬಿಸಿ ಆಗಿದೆಯಲ್ಲ, ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಉಂಡೆ ಉಂಡೆಯಾಗಿ ಕಲಸಿಟ್ಕೊಂಡಿರೋದನ್ನ ಗೋಬಿನ ಇದರಲ್ಲಿ ಬಿಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬಾರ್ದು, ಯಾಕಂದರೆ ಒಳಗಡೆ ಬೇಯೋದಿಲ್ಲ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು. ಆವಾಗ ಒಳಗಡೆನೂ ಚೆನ್ನಾಗಿ ನೀಟಾಗಿ ಕ್ಯಾಬೇಜು ಬೇಯುತ್ತೆ, ನಾವು ತಿನ್ನೋದಕ್ಕೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನಾನು ಈಗ ಎಲ್ಲ ಬಿಟ್ಕೊಂಡಿದ್ದೀನಿ ಎಣ್ಣೆಯಲ್ಲಿ. ಬಿಟ್ಟಿಂದ ಇದನ್ನು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಎಲ್ಲ ಕಡೆನೂ ಫ್ರೈ ಆಗಬೇಕಲ್ವ ಎಣ್ಣೆಯಲ್ಲಿ. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಫ್ರೈ ಆಗಿದ ತಕ್ಷಣ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಿದೆ. ನೀವು ಬೇಕಂದರೆ ಫುಡ್ ಕಲರನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾನು ಫುಡ್ ಕಲರ್ ಯೂಸ್ ಮಾಡಲಿಲ್ಲ, ಹಿಂಗೆ ಫ್ರೈ ಮಾಡಿದ್ರೆ ಚೆನ್ನಾಗೇ ಬರುತ್ತೆ ಕಲರು ಅಂತ ಹೇಳಿ. ಸೊ ನೋಡಿ, ನೀವು ನೋಡ್ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಿದೆ ಅಂತ. ನಾನು ಆಲ್ರೆಡಿ ಸಾಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಡ್ರೈ ಗೋಬಿ ಅಷ್ಟೇ ಮಾಡಿಕೊಂಡು ಸಾಸಿಗೆ ಇದನ್ನ ಒಗ್ಗರಣೆ ಥರ ಕೊಟ್ಕೊಂಡ್ಬಿಟ್ರೆ ರೆಡಿ ಆಗ್ಬಿಡುತ್ತೆ. ಸೊ ನಾನು ಸಾಸ್ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಬೇಕಾದರೆ ವಿಡಿಯೋ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ವಿಡಿಯೋ ತುಂಬ ಲೆಂತ್ ಆಗಿದೆ. ಸೊ ಹಂಗಾಗಿ ಯಾರಿಗಾದ್ರೂ ಇದನ್ನ ಇಂಟ್ರೆಸ್ಟ್ ಇದ್ದರೆ ಟೆಕ್ಸ್ಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನಾನು ಯಾವ ರೀತಿ ಮಾಡಿದೆ ಈ ಸಾಸನ್ನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಸೊ ಪಕ್ಕದಲ್ಲಿ ಗೋಬಿ ಅಂತೂ ಸಿಕ್ಕಾಪಟ್ಟೆ ಕಲರ್ ಆಗಿ ಕಲ್ಫ್ ಕಲರ್ಫುಲ್ ಆಗಿ ರೆಡಿ ಆಗಿದೆ. ಸೊ ಈಗ ಈ ಸಾಸಿಗೆ ಈ ಗೋಬಿನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಪಕ್ಕದಲ್ಲಿ ಒಂದು ಸ್ವಲ್ಪ ಎಣ್ಣೆನ ಉಳಿಸ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಎಣ್ಣೆ. ಆ್ಯಕ್ಚುಲಿ ಎಣ್ಣೆ ಯೂಸ್ ಮಾಡಬಾರ್ದು ಅಂತ ಶ್ರೀ ಅವ್ರು ಹೇಳಿದ್ರು, ನನಗೆ ಯಾಕೋ ಎಣ್ಣೆ ಯೂಸ್ ಮಾಡಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ಎಣ್ಣೆ ಬಿಸಿ ಆಗಿದ ತಕ್ಷಣ ನಾನು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಆ ಪೇಸ್ಟನ್ನು ಅಂದರೆ ಆ ಸಾಸನ್ನು ಇದರಲ್ಲಿ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ವಿನಿಗರು, ಟೊಮೆಟೊ ಸಾಸು, ಸೋಯಾ ಸಾಸನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಮೂರು ನನ್ನ ಕಡೆ ಇದ್ದಾವೆ. ಇಲ್ಲ ಅನ್ನೋರು ಆಪ್ಷನಲ್ಲು ಯೂಸ್ ಮಾಡಿದ್ರೆ ಮಾಡಿರಿ, ಬಿಟ್ಟರೆ ಬಿಡ್ರಿ. ರೆಡ್ ಚಿಲ್ಲಿ ಸಾಸನ್ನು ಒಂದು ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀನಿ. ಚಿಲ್ಲಿ ಸಾಸ್ ಎಲ್ಲ ರೆಡಿ ಆದಮೇಲೆ ಗೋಬಿ ಮೇಲೆನೂ ಹಾಕೊಬೋದು, ಬಟ್ ನಾನು ಡೈರೆಕ್ಟಾಗಿ ಇಲ್ಲಿ ಪಾಪು ತಿನ್ನೋದ್ರಿಂದ ಇಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಸ್ವಲ್ಪ ವಿನಿಗರ್ ಆಗಲಿ ಇಲ್ಲಾಂದರೆ ಸೋಯಾ ಸಾಸ್ ಆಗಲಿ ಯೂಸ್ ಮಾಡಬೇಕು. ನನ್ನ ಕಡೆ ವಿನಿಗರ್ ಇರಲಿಲ್ಲ, ಸೊ ಹಂಗಾಗಿ ಸೋಯಾ ಸಾಸನ್ನು ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ಏನು ಡ್ರೈ ಗೋಬಿನ ಮಾಡಿಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವ ಗೋಬಿ ಮಂಚೂರಿಯನ್ ರೆಡಿ ಆಗುತ್ತೆ. ನನಗೆ ಸ್ವಲ್ಪ ಯಾಕೋ ಸಾಸ್ ಕಡಿಮೆ ಆಗುತ್ತೆ, ಡ್ರೈ ಗೋಬಿ ಜಾಸ್ತಿ ಇದೆ ಅನಿಸ್ತು. ಸೊ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಬೇಕು ಅಂತೇಳ್ಬಿಟ್ಟು ಮಾಡ್ಕೊಂಡು ಬಿಟ್ಟಿದ್ದೆ. ಈಗ ಡ್ರೈ ಗೋಬಿ ಏನಿದೆ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಬಿಸಿಯಾಗಿರ್ಬೇಕಲ್ವ ತಿನ್ನೋದಕ್ಕೆ. ಇದು ಸ್ವಲ್ಪ ಹೊತ್ತು ಬಿಸಿ ಆಗ್ತಾ ಇದ್ದಂಗೆ ಡ್ರೈ ಗೋಬಿ ಎಲ್ಲನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ನೋಡಿ, ನಾನು ಮಾಡ್ತಾ ಇದ್ದಂಗೆ ನಮ್ಮ ಮನೆಯವ್ರ ಕೈ ಹಾಕಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತೇಳ್ಬಿಟ್ಟು ಒಂದು ತ್ರೀ ಮಿನಿಟ್ಸು ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ನೋಡಿ, ಸರ್ವ್ ಮಾಡಿದ್ಮೇಲೆ ಗೋಬಿ ಮಂಚೂರಿ ಈ ರೀತಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಚಿನ್ನು ಹೆಂಗೈತಿ?
ಚೆನ್ನಾಗೈತಿ.
ಚೆನ್ನಾಗೈತಾ? ಅಷ್ಟೇನಾ? ಹೋದ್ಸಲ ಮಾಡಿದಾಗ ಎರಡ್ ಸಲನು ಸ್ವಲ್ಪ ಸ್ವಲ್ಪ ಮಾಡ್ಬಿಟ್ಟೆ ಅಲ್ಲ, ಈ ಸಲಿನೂ ಹಂಗೆ ಆಯ್ತು.
ಚೆನ್ನಾಗೈತಿ.
ಗ್ರೇವಿ ಕಡಿಮೆ ಆಯ್ತೇನು ಈ ಸಲಿ?
ಹ್ಮ್ ಹೌದು.
ಹ್ಮ್ ಹೋದ್ ಸರಿ ಜಾಸ್ತಿ ಆಗ್ಬಿಡ್ತು, ಹಂಗಾಗಿ ಈ ಸಲ ಕಡಿಮೆ ಆಯ್ತು.
ರವಿ ಇರ್ಬೇಕು.
ಗ್ರೇವಿ ಇರ್ಬೇಕಾ? ಹೋದ್ ಸಲ ಕರೆಕ್ಟ್ ಇತ್ತಾ?
ಹ್ಮ್. ಬಾಮ.